ನೀವಿನ್ನೂ ನಮ್ಮ ಚಾನಲ್ಸ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಮಕರ ರಾಶಿಯವರ ಲವ್ ಲೈಫ್ ಹೇಗಿದೆ ಅಲ್ಲಿ ಅಂತ ನಾನು ಪ್ರಿಡಿಕ್ಟ್ ಮಾಡ್ತಾ ಇದ್ದೀನಿ. ಆಸ್ಟ್ರೋ ಟ್ಯಾರೋ ಮುಖಾಂತರ ಮಾಹಿತಿನ ಕೊಡ್ತಾ ಇರೋದು. ನಿಮಗೆ ರೆಸೊನೇಟ್ ಆದರೆ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಮೆಸೇಜ್ ಅಂತ ಕೊಡೋದಾದರೆ, ಕೆಲವರು ಅವ್ರ ಬರ್ಡೇನ ಮಾಡ್ಕೊಂಡಿದ್ದೀರಾ ರೀಸೆಂಟ್ಲಿ, ಹ್ಯಾಪಿ ಬರ್ಡೇ ಹೇಳ್ತಾ ಇದ್ದೀನಿ. ನೀವು ಯಾರಿಗೋ ಕನ್ವಿನ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ. ಕೆಲವರು ಖಂಡಿತವಾಗ್ಲೂ ಹಳೆ ರಿಲೇಷನ್ಶಿಪ್ ಕೂಡ ನಿಮ್ಮದಿದೆ, ನೀವು ಅದರಲ್ಲಿದ್ದೀರಾ. ಕೆಲವರು ಫಸ್ಟ್ ಕಾರ್ಡ್ ನನಗೆ ಕಿಂಗ್ ಆಫ್ ಕಪ್ಸ್ ಬಂದಿರೋದ್ರಿಂದ ಮೇ ಬಿ ಅವರು ವೃಶ್ಚಿಕ ರಾಶಿಯವ್ರು ಆಗಿರ್ತಾರೆ. ಅವ್ರಿಗೆ ಗೊತ್ತು ನೀವು ಅವ್ರನ್ನೇ ಚೂಸ್ ಮಾಡ್ತೀರಾ ಅಂತ. ಮೇ ಬಿ ನಿಮಗೆ ತುಂಬ ನಿಮ್ಮ ಬಾಡಿ ಬಗ್ಗೆ ಕಾನ್ಸಂಟ್ರೇಟ್ ಇರುತ್ತೆ, ಫಿಟ್ನೆಸ್ ಬಗ್ಗೆ, ಜಿಮ್ಮು ಅದು ಏನೋ ಮಾಡ್ತಿರ್ತೀರ. ಅದರ್ ಪರ್ಸನ್ಗೆ ಅನಿಸುತ್ತೆ ಸ್ವಲ್ಪ ಅದರ್ ಪರ್ಸನ್ ದಪ್ಪ ಇದ್ದಾರೆ ಅಂತ ನಾನು ಅನ್ಕೋತೀನಿ, ಅಥವಾ ಇವಾಗ ವೇಟ್ನ ಜಾಸ್ತಿ ಮಾಡ್ಕೊಂಡಿದ್ದಾರೆ ಅಂತ ನಂಗೆ ಅನಿಸುತ್ತೆ. ಮತ್ತು ಲೈಫು ರೋಲರ್ ಕೋಸ್ಟರ್ ಥರ ಇರುತ್ತೆ, ಅಪ್ ಆ್ಯಂಡ್ ಡೌನ್ಸ್ ತುಂಬ ನೋಡಿರ್ತೀರ. ಧನು ರಾಶಿಯವರು ತುಂಬ ಕಷ್ಟನ ಅನುಭವಿಸಿರ್ತೀರ ಲೈಫಲ್ಲಿ ಅಂತ ನಂಗೆ ಅನಿಸುತ್ತೆ. ಸೆಕೆಂಡ್ ಕಾರ್ಡ್ ನನಗೆ ಸೆವೆನ್ ಆಫ್ ಕಪ್ಸ್ ಬಂದಿರೋದ್ರಿಂದ ಇವಾಗಲೂ ನಾನು ಹೇಳ್ತೀನಿ, ಅವ್ರು ಮೇ ಬಿ ವೃಶ್ಚಿಕ ರಾಶಿಯವ್ರು ಆಗಿರ್ತಾರೆ. ಕಟಕ್ ರಾಶಿಯವ್ರು ಆಗಿರೋ ಚಾನ್ಸ್ ಕೂಡ ಇದೆ ಕಪ್ಸ್ ಬಂದಿರೋದ್ರಿಂದ, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ಸ್ಟ್ರಾಂಗಾಗಿ ಹೇಳ್ಬೇಕಂದ್ರೆ ವೃಶ್ಚಿಕ ರಾಶಿದವ್ರು ಆಗಿರ್ತಾರೆ ಅದರ್ ಪರ್ಸನ್ ಅಂತ ನನಗೆ ಅನಿಸುತ್ತೆ. ಇಲ್ಲ ಅಂದರೆ ನನಗೆ ಅವ್ರು ಕನ್ಯಾ ರಾಶಿಯವ್ರು ಕೂಡ ಆಗಿರ್ಬೋದು. ಪೇಜ್ ಆಫ್ ವಾಂಡ್ಸ್ ನನಗೆ ಥರ್ಡ್ ಕಾರ್ಡ್ ಬಂದಿದೆ. ಪೇಜ್ ಆಫ್ ವಾಂಡ್ಸ್ ರೀಪ್ರೆಸೆಂಟ್ ಮಾಡೋದೇ ಯಂಗರ್ ಪರ್ಸನ್ನ. ಮೇ ಬಿ ಅವ್ರು ನಿಮಗಿಂತ ತುಂಬ ಚಿಕ್ಕವ್ರು ಇರ್ತಾರೆ, ಅವರಿಗೆ ಅಷ್ಟೊಂದು ಲೈಫ್ ಬಗ್ಗೆ ಗೊತ್ತಿರಲ್ಲ, ಇನ್ನೂ ಓದ್ತಾ ಇರ್ಬೋದು ಕಾಲೇಜಲ್ಲಿ, ಅಥವಾ ನಿಮ್ಮ ಕ್ಲಾಸ್ಮೇಟ್ ಅಂತೂ ಅಲ್ಲ, ಅಥವಾ ನಿಮ್ಮ ವಯಸ್ಸಿನವ್ರಂತೂ ಅವರು ಇಲ್ಲ ಅಂತ ನನಗೆ ಕಾರ್ಡ್ಸ್ ತೋರಿಸ್ತಾ ಇದೆ. ಅವ್ರು ಮೇ ಬಿ ಯಂಗರ್ ಪರ್ಸನ್ ಇದ್ದಾರೆ, ನಿಮಗಿಂತ ಚಿಕ್ಕವರಿದ್ದಾರೆ. ಫೋರ್ತ್ ಕಾರ್ಡ್ ನನಗೆ ಸೆವೆನ್ ಆಫ್ ಸ್ವೋರ್ಡ್ಸ್ ಬಂದಿರೋದ್ರಿಂದ ಮೇ ಬಿ ನೀವು ಹಳೆ ರಿಲೇಷನ್ಶಿಪ್ನಲ್ಲಿ ಇರೋರಾದರೆ ಕೆಲವರಿಗೆ ನಾನು ಹೇಳೋದು, ಮೇ ಬಿ ಅವ್ರು ನಿಮಗೆ ಮೋಸ ಮಾಡ್ತಾ ಇದ್ದಾರೆ, ಮೇ ಬಿ ಬ್ರೇಕಪ್ ಆಗಿದೆ ನಿಮಗೆ ಅದು ಗೊತ್ತಾಗ್ಬಿಟ್ಟು, ಅಥವಾ ನಿಮಗೆ ಅವರಿಗೆ ರಿಲೇಷನ್ಶಿಪ್ಪಲ್ಲಿ ಇರೋದು ನಿಮಗೆ ಇಷ್ಟ ಇಲ್ಲ, may be other person cheat ಮಾಡ್ತಾ ಇದ್ದಾರೆ ನಿಮಗೆ, ಮೇ ಬಿ ನೀವೇ ಚೀಟ್ ಮಾಡಿ ಬಿಟ್ಟಿರ್ಬೋದು. ಸೆವೆನ್ ಆಫ್ ಸ್ವೋರ್ಡ್ಸ್ ನನಗೆ ತೋರಿಸ್ತಾ ಇದೆ ಫೋರ್ತ್ ಕಾರ್ಡು. ಇನ್ನು ಕೆಲವರಿಗೆ ಫಿಫ್ತ್ ಕಾರ್ಡ್ ನನಗೆ ಡೆತ್ ಕಾರ್ಡ್ ಬಂದಿರೋದ್ರಿಂದ ಹೊಸ ರಿಲೇಷನ್ಶಿಪ್ಪಲ್ಲಿ ಇವಾಗ ತಾನೇ ಇರೋರು, ಮೇ ಬಿ 6 ಮಂತ್ಸ್ ಬ್ಯಾಕ್ ಅಥವಾ 5 ಮಂತ್ಸ್ ಬ್ಯಾಕಿಂದ ಇರೋರಿಗೆ ನಾನು ಹೇಳೋದಂದರೆ, ಅವರು ಮತ್ತೆ ನಾನು ವೃಶ್ಚಿಕ ರಾಶಿಯವರೇ ಅವ್ರು ಆಗಿರ್ತಾರೆ ಅಂತ ನಂಗೆ ಅನ್ನಿಸ್ತಾ ಇದೆ, ಗೊತ್ತಿಲ್ಲ.
ಅವ್ರು ನಿಮಗೋಸ್ಕರ ಅದರ್ ಪರ್ಸನ್ ಏನು ಬೇಕಾದರೂ ಮಾಡೋಕ್ಕೆ ರೆಡಿಯಾಗಿರುವಂಥ ವ್ಯಕ್ತಿ. Because of ಅವರು ನಿಮ್ಗಿಂತ ಚಿಕ್ಕೋರಿದ್ದಾರೆ, ಯಂಗರ್ ಪರ್ಸನ್. ಜೀವನ ಅಂದರೆ ಏನು ಅಂತ ಅಷ್ಟೊಂದು ಅವರಿಗೆ ಗೊತ್ತಿಲ್ಲ ಅಂತ ನಂಗೆ ಅನಿಸುತ್ತೆ. ಲವ್ಗೋಸ್ಕರ ಏನು ಬೇಕಾದರೂ ಮಾಡುವಂಥ ವ್ಯಕ್ತಿ, ಫುಲ್ ಆಫ್ ಸ್ಪೋರ್ಟಿವ್ ಇದ್ದಾರೆ, ಕ್ರೇಜಿಯೆಸ್ಟ್ ಪರ್ಸನ್ ಅಂತ ನಂಗೆ ಅನಿಸುತ್ತೆ. ಮತ್ತು ಏನು ಬೇಕಾದರೂ ಸ್ಯಾಕ್ರಿಫೈಸ್ ಮಾಡೋಕ್ಕೆ ರೆಡಿ ಇದ್ದಾರೆ. ಪೇಜ್ ಆಫ್ ವಾಂಡ್ಸ್ ಬಂದಿದೆ, 6 ಕಾರ್ಡ್ ನನಗೆ. ಮತ್ತೆ ನಾನು ಹೇಳ್ತೀನಿ, ಅವ್ರು ನಿಮಗಿಂತ ಚಿಕ್ಕ ವ್ಯಕ್ತಿ, ಅವರು ವಯಸ್ಸಲ್ಲಿ ಚಿಕ್ಕವರಿದ್ದಾರೆ. ಅದರ್ ಪರ್ಸನ್ನು ಅಷ್ಟೊಂದು ಮೆಚ್ಯೂರಿಟಿ ಇಲ್ಲ, ಮೇ ಬಿ ಅವ್ರಿಗೆ ತುಂಬ ಕಮ್ಮಿ ಮೆಚ್ಯೂರಿಟಿ ಇದೆ, ಚಿಕ್ಕ ಮಕ್ಕಳ ಥರ ಆಡೋ ಅಂಥ ವ್ಯಕ್ತಿ ಕೂಡ ಅಂತ ಹೇಳ್ಬೋದು. ಹಿಂಗೆ ಏನು ಅಂದರೆ ಅವರಿಗೆ ಲೈಫ್ನ ಅಷ್ಟೊಂದು ಸೀರಿಯಸ್ ಆಗಿ ನೋಡಿಬಿಟ್ಟು ಯೋಚನೆ ಮಾಡಿಬಿಟ್ಟು ಮಾತಾಡುವಂಥ ವ್ಯಕ್ತಿ ಅಲ್ಲ ಅವರು, ಯೋಚನೆ ಮಾಡುವಂಥ ವ್ಯಕ್ತಿ ಕೂಡ ಅಲ್ಲ ಅಂತ ನಂಗೆ ತೋರಿಸ್ತಾ ಇದೆ. ನೀವು ಥಿಂಕ್ ಮಾಡ್ತೀರಾ, ಒಂದು ವೇಳೆ ನೀವು ಅವ್ರನ್ನ ಪಡ್ಕೊಂಡ್ರೆ, ಒಂದು ವೇಳೆ ಅವ್ರ ಜೊತೆ ನೀವು ಕಮಿಟ್ ಆದರೆ ನೀವು ಜಯನ ಸಾಧಿಸ್ಬಿಟ್ರಿ ಅಂತ ನಿಮ್ಗೆ ಅನಿಸುತ್ತೆ, ಲೈಫಲ್ಲಿ ವಿನ್ನಿಂಗ್ ಪ್ರೊಸೆಸ್ಸಲ್ಲಿ ಇದ್ದೀರಾ ಅಂತ. ಆದರೆ ರಿಯಾಲಿಟಿ ಬೇರೆಯೇ ಇದೆ. ನೀವು ಅವ್ರ ಜೊತೆ ಕಮಿಟ್ ಆದರೆ ನೀವು ವಿನ್ ಆಗ್ತೀರಾ ಅಂತಂತಲ್ಲ, ರೀಸನ್ ಬೇರೆಯೇ ಇದೆ. ಅವರು ಯಾತಕ್ಕೆ ನಿಮ್ಮ ಜೊತೆ ಕಮಿಟ್ ಆಗಬೇಕು ಅಂತ ಅಂದ್ಕೊಂಡಿದ್ದಾರೆ ಅಂತ ಕಾರ್ಡಲ್ಲಿ ರೀಸನ್ ತೋರಿಸ್ತಾ ಇದೆ. ಮೇ ಬಿ ಅವ್ರ ಲೈಫಲ್ಲಿ ಸೀಕ್ರೆಟ್ ಇರ್ಬೋದು ಕೆಲವರಿಗೆ, ಎಲ್ರಿಗೂ ಅಲ್ಲ. ಅವ್ರು ನಿಮ್ಮ ಜೊತೆ ಆ ಸೀಕ್ರೆಟ್ನ ಶೇರ್ ಮಾಡಿಲ್ಲ. ಮುಂದೆ ಶೇರ್ ಮಾಡಿದರೆ ಖಂಡಿತವಾಗ್ಲೂ ಬ್ರೇಕಪ್ ಆಗೋ ಚಾನ್ಸಸ್ ಇದೆ. ಸೊ ಮೇ ಬಿ ಹೇಳಿದೆ. ಮತ್ತು new relation, jack of hearts ಬಂದಿರೋದ್ರಿಂದ ಎಲ್ಲರೂ ಚೀಟ್ ಮಾಡ್ತಾರೆ ಅಂತಲ್ಲ, ಅದರ್ ಪರ್ಸನು ಕೆಲವರಿಗೆ ಮಾತ್ರ ಅದು ಇರೋದು ನಾನು ಹೇಳೋದು. ಮಿಕ್ಕಿದೆಲ್ಲ ಕಾರ್ಡ್ ತುಂಬ ಚೆನ್ನಾಗಿದೆ. ಅದರ್ ಪರ್ಸನ್ ತುಂಬ ನಾನು ಹೇಳಿದ್ನೆಲ್ಲ, ನಿಮ್ಗಿಂತ ಹೆಂಗಾಗಿರೋ ಪರ್ಸನ್ ಅವರು ಮೊದಲೇ ಹೇಳ್ದಂಗೆ. ಸೊ ಟವರ್ ಕಾರ್ಡ್ ಬಂದಿರೋದ್ರಿಂದ ಖಂಡಿತ ನೀವು ಲವ್ನ ಅಥವಾ ನಿಮ್ಮ ಮನೆಯವ್ರನ್ನ ಲೈಫ್ನ ಚೂಸ್ ಮಾಡ್ಕೋ ಅಂತ ಪರಿಸ್ಥಿತಿ ಕೂಡ, ಸಂದರ್ಭ ಕೂಡ ಬರ್ಬೋದು. ನೀವು ಈ ಪ್ರೀತಿಗೆ ಒಳ್ಳೆ ಬೆಲೆನ ತೆರಬೇಕು, ಖಂಡಿತವಾಗ್ಲೂ ತೆರಬೇಕಾಗುತ್ತೆ ಅಂತ ನನಗನ್ಸುತ್ತೆ. ಕಾರ್ಡ್ ಸ್ವಲ್ಪ ಕ್ಲಿಯರಾಗಿ ಹೇಳ್ತಾ ಇಲ್ಲ. ನಾನು ಮಂತ್ಲಿ ಮಂತ್ಲಿ ಅಪ್ಡೇಟ್ ಮಾಡಿದಾಗ ಖಂಡಿತ ಇದ್ರ ಬಗ್ಗೆ ನಾನು ಹೇಳ್ತೀನಿ ಅಂತ ಹೇಳ್ತೀನಿ. ಕಮಿಟ್ ಆಗೋದು ತುಂಬ ಕಷ್ಟ ಅಂತ ನನಗನ್ಸುತ್ತೆ ಈ ವರ್ಷ. ನೀವು ಯಾರ ಜೊತೆ ಆದರೂ ಮುಂಚೆನೇ ಕಮಿಟ್ ಆದರೆ ಖಂಡಿತ ನೀವು ಅವ್ರಿಗೋಸ್ಕರ ತ್ಯಾಗ ಮಾಡ್ತೀರಾ ಏನಾದರೂ. ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.